ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ, ಮಾಜಿ ಎಸ್ ಸಿ ಮೋರ್ಚಾ. ಇವತ್ತು ಕಾಂಗ್ರೆಸ್ನವರು ಕೆಲವರು ಬೇಕಂತಾನೆ ಕೆಲವು ಅಪಪ್ರಚಾರಗಳನ್ನು ಮಾಡ್ತಾ ಇದ್ದಾರೆ. ಚಲವಾದಿ ನಾರಾಯಣಸ್ವಾಮಿ ಅವರು ಮತಾಂತರ ಆಗಿದ್ದಾರೆ ಹಾಗೆ ಅಂತ ಹೇಳಿದ್ರು ಚಿನ್ನಾರಾಮ್ ಅವರು ಅನ್ನೋದನ್ನು ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಅದು ಯಾವತ್ತೂ ಅದನ್ನು ಹೇಳಿರ್ಲಿಲ್ಲ. ಅವರು ಪಕ್ಕಾ ಹಿಂದೂಗಳೇ, ಅವರು ನನ್ನ ಸ್ವಂತ ಸಂಬಂಧಿನೂ ಹೌದು. ಅವರು ನಮ್ಮದೇ ತಾಲೂಕಿನವರು, ನಮ್ಮ ಪಕ್ಕದ ಊರಿನವರೇ ಅವರು. ಅವರು ಹಿಂದೂ ಆಗಿದ್ದಾರೆ, ಹಿಂದೂ ಆಗಿ ಇರ್ತಾರೆ. ಅವರು ಸದಾಕಾಲ ಹಿಂದುತ್ವದ ಬಗ್ಗೆ ಮತ್ತು ದೇಶದ ಬಗ್ಗೆ ಕಾಳಜಿ ಇರ್ತಕ್ಕಂಥವ್ರು. ಈ ಕಾಂಗ್ರೆಸ್ ಅವರು ಯಾವತ್ತೂ ಏನಾದರೂ ಒಂದು ಸುಳ್ಳು ಸುದ್ದಿಗಳನ್ನ ಹಬ್ಸೋದ್ರಲ್ಲಿ ನಿಶುಂಬರಾಗಿದ್ದಾರೆ. ಅದರಲ್ಲಿ ಪ್ರಿಯಾಂಕ್ ಖರ್ಗೆ ಅಂತವರು, ಮಲ್ಲಿಕಾರ್ಜುನ್ ಖರ್ಗೆ ಅಂತವರು ಇಂತಹ ವ್ಯಕ್ತಿಯನ್ನ ಬೇಕಂತ ಕ್ಷುಲ್ಲಕ ಕಾರಣಗಳನ್ನ ಹೇಳಿ ಅವ್ರನ್ನ ದೂರ ಅಪಪ್ರಚಾರ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾನು ಖಂಡಿಸ್ತೇನೆ. ಇವತ್ತು ಭಾರತೀಯ ಜನತಾ ಪಕ್ಷದಲ್ಲಿ ದಲಿತರಿಗೆ ಸ್ಥಾನಮಾನ ಕೊಡೋದ್ರಲ್ಲಿ ಚಲವಾದಿ ನಾರಾಯಣಸ್ವಾಮಿ ಅವರಿಗೆ ಎಂ ಎಲ್ ಸಿ ಮಾಡಿ ವಿರೋಧ ಪಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅವ್ರು ಮಾಡ್ತಾ ಇರ್ತಕ್ಕಂಥ ಕೆಲಸಗಳ ಬಗ್ಗೆ ಅಪಪ್ರಚಾರ ಮಾಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಅವರಿಗೆ ಆಗ್ತಾ ಇಲ್ಲ, ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಅವರು ಇವ್ರು ಮಾಡ್ತಾರಂತ ಒಳ್ಳೆ ಕೆಲಸಗಳನ್ನ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಭಾರತೀಯ ಜನತಾ ಪಕ್ಷ ದಲಿತರ ಸಮುದಾಯನೇ ಇವತ್ತು ಬಿಜೆಪಿಯಲ್ಲಿ ಬಂದಿದ್ದಾವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು, ಕಾಂಗ್ರೆಸ್ ಉರಿಯುವ ಮನೆ, ಆ ಮನೆಯಲ್ಲಿ ನೀವು ಬದುಕಬೇಡಿ, ಅಲ್ಲಿ ಇರಬೇಡಿ ಅಂತ ಹೇಳಿದ್ರು. ಹಾಗಾಗಿ ನಮ್ಮ ಯುವ ಸಮಾಜ ಪೂರ್ತಿ ಭಾರತೀಯ ಜನತಾ ಪಕ್ಷವನ್ನ ಬೆಂಬಲಿಸ್ತಾ ಇದೆ. ಕಾಂಗ್ರೆಸ್ ಅವರ ನಾಟಕಗಳನ್ನ ಆಡ್ತಕ್ಕಂಥದ್ದು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಮೀಸಲಾತಿಯ ಫಲಾನುಭವಿ ಅವರು. ಇವತ್ತು ಒಂಬತ್ತು ಸಾರಿ ಎಂ ಎಲ್ ಎ ಆಗಿದ್ದಂಥವ್ರು ಎರಡು ಸಾರಿ ಲೋಕಸಭಾ ಆದ್ರು, ಒಂದು ರಾಜ್ಯಸಭಾ ಆಗಿದ್ದಾರೆ. ಅವ್ರ ಅಳಿನ ಎಂ ಪಿ ಮಾಡ್ತಾರೆ, ಮಗನ್ನ ಮೂರು ಸಾರಿ ಎಂ ಎಲ್ ಎ ಮಾಡ್ತಾರೆ, ಮಂತ್ರಿನೂ ಮಾಡ್ತಾರೆ ಕ್ಯಾಬಿನೆಟ್ ರ್ಯಾಂಕ್. ಇವತ್ತು ಇಂಥ ಒಂದು ಪರಿಸ್ಥಿತಿಯಲ್ಲಿ ತನ್ನ ಸ್ವಕುಟುಂಬಕ್ಕೆ ಇಡೀ ಇಡೀ ರಾಷ್ಟ್ರದ ಅಂಬೇಡ್ಕರ್ ಕೊಟ್ಟಂತ ಅಂಬೇಡ್ಕರ್ ವಿಷ ಕುಡಿದು ನಮ್ಗೆ ಅಮೃತ ಕೊಟ್ಟಿದ್ದಾರೆ. ಈ ಅಮೃತದ ಪಾಲನ್ನ ಕೆಲವರೇ ತಿಂತಕ್ಕಂಥದ್ದು ತಪ್ಪು. ಅದರಲ್ಲಿ ಖರ್ಗೆ ಅವರು ರಾಷ್ಟ್ರದಲ್ಲೇ ಪ್ರಥಮರಾಗಿದ್ದರು. ಹೀಗಾಗಿ ಚಲವಾದಿ ನಾರಾಯಣಸ್ವಾಮಿ ಅವರ ಮೇಲೆ ಟಾರ್ಗೆಟ್ ಮಾಡ್ತಕ್ಕಂಥದ್ದು, ಅವ್ರನ್ನ ಅವ್ರನ್ನ ಅವ್ರ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥದ್ದು, ದಿಗ್ಬಂಧನ ಆಗ್ತಕ್ಕಂಥದ್ದು, ಇದನ್ನ ನಾವು ಖಂಡಿಸ್ತೇವೆ. ಇವತ್ತು ಕಾಂಗ್ರೆಸ್ ಅವರು ಹತಾಶರಾಗಿದ್ದಾರೆ. ಸರ್ಕಾರ ಇವತ್ತು ಸುಳ್ಳು ಗ್ಯಾರಂಟಿ ಮೇಲೆ ಗೆದ್ದು ಬಂದು ಏನೋ ನಾವು ಹೇಳಿದ್ದೇ ಆಗ ನಡೀತದೆ ಅಂತ ಒಂದು ದೌರ್ಜನ್ಯ ಮಾಡ್ತಕ್ಕಂಥದ್ದು ಮತ್ತೆ ಅವ್ರದೇ ಆದಂತ ಒಂದು ತಪ್ಪು ನಡವಳಿಕೆಗಳಲ್ಲಿ ನಡೀತಾ ಇದ್ದಾರೆ. ಇದು ಕಾಲ ಕೂಡಿ ಬರುತ್ತೆ, ಇಂದಲ್ಲ ನಾಳೆ ಅವರನ್ನ ಕ್ಷಮಿಸೋದಿಲ್ಲ ಜನ. ದಲಿತ ಸಮಾಜ ಇವತ್ತು ಒಂದ್ ಕಡೆ ಬಿಜೆಪಿಯನ್ನ ಸಂಪೂರ್ಣವಾಗಿ ಅಪ್ಕೊಂಡಿದೆ. ಯುವ ಸಮಾಜ ಇವತ್ತು ಬಿಜೆಪಿ ಪರವಾಗಿದೆ.